ಮೊನ್ನೆ ನಡೆದ 1ರಿಂದ 6ನೇ ತಾರೀಕು ಇದೇ ತಿಂಗಳು ನಡೆದ ಕ್ರೀಡಾಕೂಟದಲ್ಲಿ, ಇಂಡೋ ನೇಪಾಳ ಕ್ರೀಡಾಕೂಟದಲ್ಲಿ ಭಾರತ ತಂಡದ 80 ಕೆಜಿ ವಿಭಾಗದಲ್ಲಿ ಪ್ರತಿನಿಧಿಸಿ ಪ್ರಥಮ ಸ್ಥಾನ ಪಡೆದು.
ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಯಲ್ಲಿ ಜಯಶಾಲಿಯಾಗಿ ಪದಕ ತಂದ ಬಸವರಾಜ್ ಸುಭಾಷ್ ವಡ್ಡರ್ ಅವರಿಗೆ ಅಭಿನಂದನೆ. ನಮಸ್ಕಾರ ವೀಕ್ಷಕರೇ, SNTV Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂ ಗುಡಿ. ನೇಪಾಳ ದೇಶದಲ್ಲಿ ನಡೆದ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಯಲ್ಲಿ ಬಸವರಾಜ್ ಸುಭಾಷ್ ವಡ್ಡರ್ ಸಾಕೇನ್ ಹಣಸಿ, ನವಲಗುಂದ ತಾಲೂಕು, ಜಿಲ್ಲಾ ಧಾರವಾಡ ಇವರು 80 ಕೆಜಿ ವಿಭಾಗದಲ್ಲಿ ಭಾರತ ತಂಡ ಪ್ರತಿನಿಧಿಸಿ ಜಯಶಾಲಿಯಾಗಿ ಆಗಮಿಸಿದ ಇವರಿಗೆ ACHR ರಾಜ್ಯ ಕಾರ್ಯಾಧ್ಯಕ್ಷ ಬಸವರಾಜ್ ಆನೆಗುಂದಿ ಮತ್ತು ದಲಿತ ಸೇನಾ ಸಮಿತಿ ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಅವರೊಳ್ಳಿ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಕುಸ್ತಿಪಟು ಬಸವರಾಜ್ ಹಣಸಿ ಮಾತನಾಡಿ ತಮಗೆ ಸಹಾಯ ಮಾಡಿದವರಿಗೆ ಅಭಿನಂದನೆ ಸಲ್ಲಿಸಿ ತಮ್ಮ ಹರುಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪ್ರಭುಗೌಡ ಪಾಟೀಲ್. ನೀಲಕಂಠ ಪೂಜಾರ್. ಚನ್ನಬಸಪ್ಪ ರುದ್ರಾಪುರ್. ಉಳವೇಶಪ್ಪ ದುಂಡಾನಟ್ಟಿ. ಕೃಷ್ಣ ಬಳೆಗಾರ್. ಅಶೋಕ್ ಪಾಟೀಲ್. ಅಶ್ಫಾಕ್ ಮುಜಾವರ್. ತುಕಾರಾ ಮಾಣಿಕ್ನವರ್. ಸತೀಶ್ ಸರ್ಜಾಪುರ್. ಮಹೇಶ್ ಮಂಕಣಿ. ಗವಿಸಿದ್ದಪ್ಪ ನರಸಾಪುರ್. ತಿಪ್ಪಣ್ಣ ಈರಪ್ಪ ಬೆಟ್ಸೂರ್. ರಾಜು ದೇವರಮನಿ. ಸುಭಾಷ್ ನವಲಗುಂದ್. ಕೃಷ್ಣ ಈರಪ್ಪ ಬೆಟ್ಸೂರ್. ಶಿವು ಸಾತಾಳಿ. ಅಶೋಕ್ ಪೂಜಾರ್. ಗಣೇಶ್ ತೊಂಡೆಯಾಳ್ ಹಾಗೂ ಬಸವಸೇನೆ ಹಾಗೂ ACHR ಮೊದಲಾದ ಸಂಘಟನೆಗಳ ಪದಾಧಿಕಾರಿಗಳು ಅಭಿನಂದನೆಗಳನ್ನು ತಿಳಿಸಿದ್ದಾರೆ.
ಹೆಸರು ಬಸವರಾಜ್ ಸುಭಾಸ್ ವಡ್ಡರ್, ಸಾಕಿನ್ ಹನಸಿ, ತಾಲೂಕು ನವಲಗುಂದ, ಜಿಲ್ಲಾ ಧಾರವಾಡ. ನಾನು ಕುಸ್ತಿಪಟು, ಯುವ ಕುಸ್ತಿಪಟು ಆಗಿದ್ದು ಜಿಲ್ಲಾ, ರಾಜ್ಯ, South Zone, All India, international ಗೇಮ್ಗಳಲ್ಲಿ ಭಾಗವಹಿಸಿರುತ್ತೇನೆ. ಕರ್ನಾಟಕದ ಹೆಸರಾಂತ ಪ್ರಶಸ್ತಿಗಳಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ, ಡಬಲ್ ಕರ್ನಾಟಕ ಚಾಂಪಿಯನ್, ಸೌತ್ ಇಂಡಿಯಾದಲ್ಲಿ ಕೇರಳ ರಾಜ್ಯದಲ್ಲಿ ನಡೆಯತಕ್ಕಂಥ ಕೇರಳ ರಾಜ್ಯದ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತೇನೆ. 8 ಬಾರಿ ದಸರಾ ಚಾಂಪಿಯನ್ ಆಗಿರುತ್ತೇನೆ. ಮೊನ್ನೆ ನಡೆದ 1ರಿಂದ 6ನೇ ತಾರೀಕು ಇದೇ ತಿಂಗಳು ನಡೆದ ಕ್ರೀಡಾಕೂಟದಲ್ಲಿ, ಇಂಡೋ ನೇಪಾಳ ಕ್ರೀಡಾಕೂಟದಲ್ಲಿ ಭಾರತ ತಂಡದ 80 ಕೆಜಿ ವಿಭಾಗದಲ್ಲಿ ಪ್ರತಿನಿಧಿಸಿ ಪ್ರಥಮ ಸ್ಥಾನ ಪಡೆದು ಧಾರವಾಡ ಜಿಲ್ಲೆಗೆ ಕೀರ್ತಿ ತಂದಿರುತ್ತೇನೆ. ಸಮಸ್ತ ಸಮಾಜದ ಗುರು ಹಿರಿಯರ ಆಶೀರ್ವಾದ, ಎಲ್ಲ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ನಾ ಕೇಳಿಕೊಳ್ತೇನೆ. ನಮಗೆ ತರಬೇತಿ ಸರಿಯಾಗಿ ಇರಲಿಕ್ಕಿಲ್ಲ. ನಾವು ಮುಂದಿನ ತರಬೇತಿಗಾಗಿ ಇನ್ನು ಮುಂದೆ ಕೊಲ್ಹಾಪುರ ಮತ್ತು ಪುಣಾದಲ್ಲಿ ನಮ್ಮ ದೇಶದ ಹೆಸರಾಂತ ಕೋಚಿಂಗ್ ಸೆಂಟರ್ಗಳಿದ್ದು, ಅಲ್ಲಿ ಹೋಗಿ ನಾವು ತರಬೇತಿ ಪಡೆದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪದಕಗಳನ್ನು ನಾವು ತರುತ್ತೇವೆ. ಅಲ್ಲಿ ಬೇರೆ ದೇಶದ ಕ್ರೀಡಾಪಟುಗಳ ಜೊತೆ ನಾವು ಆಡುವ ಅನುಭವ ಬಹಳ ಒಂದು ಕಷ್ಟದ ರೀತಿಯಲ್ಲಿತ್ತು. ಆದರೂ ಕೂಡ ಅವ್ರ ಜೊತೆ ಆಡಿ 2 ಅಂಕಗಳಿಂದ ನಾವು ವಿಜಯಶಾಲಿಯಾಗಿ ಒಂದು ಪದಕವನ್ನು ತಂದಿರುತ್ತೇವೆ. ಇದು ನಮಗೆ ಖುಷಿ ನೀಡುತ್ತದೆ. ಈ ಒಂದು ಕ್ರೀಡಾಕೂಟಕ್ಕೆ ತೆರಳಲು ನಮ್ಮ ಬೋವಿ ವಡ್ಡರ ಸಮಾಜದ ಮಾಜಿ ಸಚಿವರು ಆಗಿರ್ತಕ್ಕಂಥ ಅರವಿಂದ್ ಲಿಂಬಾವಳಿ ಸಾಹೇಬರು, ಅಖಂಡ ಶ್ರೀನಿವಾಸ ಮೂರ್ತಿ ಸಾಹೇಬರು ಹಾಗೂ ಕರ್ನಾಟಕ ಯೂತ್ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರಾದಂಥ ಮೊಹಮ್ಮದ್ ಹ್ಯಾರಿಸ್ ನಲ್ಪಾಡ್ ಅವರು, ನಮ್ಮ ಧಾರವಾಡ ಜಿಲ್ಲೆಯ ಯುವ ಕಾಂಗ್ರೆಸ್ ಗ್ರಾಮೀಣ ಅಧ್ಯಕ್ಷರಾದ ವಿನೋದ್ ಅಸೂಟಿ ಅವರು, ನಮ್ಮ ನವಲಗುಂದ ತಾಲೂಕಿನ MLA ಸಾಹೇಬರು ಕೋನರೆಡ್ಡಿ ಸರ್ ಅವರು, ಇವರೆಲ್ಲ ಒಂದು ಆಶೀರ್ವಾದ, ಇವರೆಲ್ಲ ಸಹಾಯ ಸಹಕಾರ ನಮಗೆ ಈ ಒಂದು ಕ್ರೀಡಾಕೂಟಕ್ಕೆ ತೆರಳಲು ಒಂದು ಬಹಳ ಒಂದು ಖುಷಿಯಿಂದ ಅವರು ಸಹಾಯ ಸಹಕಾರ ಮಾಡಿ ನನಗೆ ಕಳಿಸಿಕೊಟ್ಟು ಆ ಒಂದು ಪದಕ ತರೋಕ್ಕೆ ಒಂದು ಹೆಲ್ಪ್ ಆಗಿರುತ್ತದೆ.